ಆದ್ರಿಂದ ದಯಮಾಡಿ ನೀವು ಇದನ್ನೆಲ್ಲ ಇವತ್ತು ಎಲ್ಲೇ ಹೋದ್ರೂ ಕೂಡ ಜನ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಈ ಕ್ಷೇತ್ರದಲ್ಲಿ ದಯಮಾಡಿ ಇವತ್ತು ಹೆಚ್ಚಿನ ಮತ ಕೊಡಿಸುವಂತ ಕೆಲಸ ನಾವೆಲ್ಲ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಸರ್ಕಾರ ಇದೆ ನಮ್ಗೆ, ಇವತ್ತು ನಮ್ಗೆ ಪ್ರೋಟೋಕಾಲ್ ಪ್ರಕಾರ ಯಾರು ನಮ್ಗೆ ಎಲೆಕ್ಟೆಡ್ ಮಾಡಿ ಯಾರು ಇಲ್ಲ. ಏನಾನ ಗೆಲ್ಸ್ಕೊಂಡ್ರೆ ಈ ಮುಖೇನ ನಾವು ಕೆಲಸ ಕಾರ್ಯ ಮಾಡ್ಕೊಳ್ಬೋದು. ದಯಮಾಡಿ ಹೇಳ್ತಾ ಇದ್ದೀನಿ, ಇದನ್ನ ನೀವು ನನಗೆಲ್ಲ ಒಂದ್ ಕಡೆ ಕಾನ್ಫಿಡೆನ್ಷಿಯಲ್ ಇದೆ. ಸಣ್ಣ ಪುಟ್ಟ ಏನೋ ಭಿನ್ನಾಭಿಪ್ರಾಯ ಇದ್ರೆ ಬಿಡಿ, ಯಾವುದೇ ಏನು ಯಾರ್ದು ಯಾರೇನು ನಾವೇನು ಯಾರ್ದೇನು ಇದಾಯ್ತು, ಯಾ ನಿಮ್ಮ ಒಡವೆ ಅವ್ರು ತಿಂದಿಲ್ಲ, ಅವ್ರ ಒಡವೆ ನೀವು ತಿಂದಿಲ್ಲ. ಯಾವ ಮಧ್ಯದಾಗ ಸಣ್ಣ ಪುಟ್ಟ ಯಾವ ಒಂದು ಮಾತುಗಳು ಕೇಳ್ಕೊಂಡು ನಾವು ಸಣ್ಣ ಪುಟ್ಟ ಇದಾಗಿರ್ತೀವಿ, ಅವೆಲ್ಲ ಬಿಡ್ರಿ. ನಾನಂತೂ ನಾನು ಬಂದಾಗಿಂದ ಅಷ್ಟೇ ಎಲ್ಲಾರನ್ನು ಒಂದೇ ಸಮನಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಒಬ್ರು ಹೆಚ್ಚು ಇಲ್ಲ, ಒಬ್ರು ಕಮ್ಮಿನೂ ಇಲ್ಲ, ಒಂದೇ ತರ ನಾವು ತಗೊಂಡು ನಾವು ಈ ಕ್ಷೇತ್ರದಲ್ಲಿ ನಾವು ನಮ್ಮ ಮುಖಂಡರುಗಳು ಇವತ್ತು ಇವತ್ತು ಇಷ್ಟೆಲ್ಲ ಆಗ್ಬೇಕು ಅಂದ್ರೆ ಕಾರಣ ನಮ್ಮೆಲ್ಲ ಮುಖಂಡರುಗಳು. ಇವತ್ತು ಎಲ್ಲ ಮುಖಂಡರುಗಳು ನಮ್ಮ ಕ್ಷೇತ್ರದಲ್ಲಿ ಯಾರು ಇವತ್ತು ನಗರಸಭಾ ಸದಸ್ಯರು, ಮಾಜಿಯವರು ಎಲ್ಲ ಯಾರೇ ಆಗಲಿ, ಬಿ ಬಿ ಎಂ ಪಿ ಸದಸ್ಯರುಗಳಾಗಲಿ, ಮತ್ತು ನಮ್ಮ ಬಶೀರ್ ಖಾನ್ ಆಗಲಿ, ಇಲ್ಲ ನಮ್ಮ ಕೆ ಸಿ ಅಶೋಕರ್ ಆಗಲಿ, ಎಲ್ಲ ಬ್ಲಾಕ್ ಅಧ್ಯಕ್ಷರಾಗಲಿ, ವಾರ್ಡ್ ಅಧ್ಯಕ್ಷರುಗಳಾಗಲಿ, ಎಲ್ಲರೂ ನಮಗೆ ಮಹಿಳಾ ಮುಖಂಡರುಗಳಾಗಲಿ, ಎಲ್ಲರೂ ನಮಗೆ ಸಾಥ್ ಕೊಟ್ಟು ನಮಗೆ ನಿಂತ್ಕೊಂತ ಇದ್ದಾರೆ. ಇವತ್ತು ಎಲ್ಲ ಯಾರು ಇವತ್ತು ಯಾವುದೇ ಫೋನ್ ಮಾಡಲಿ, ಇವತ್ತು ಇಷ್ಟೆಲ್ಲ ಇದು ಯಶಸ್ವಿ, ಇದು ಅಷ್ಟೇ ಇಷ್ಟೊಂದು ಜನ ಬಂದು ಇವಕ್ಕೆಲ್ಲ ಕಾರಣ ಇವತ್ತೆಲ್ಲ ನಮ್ಮ ಮುಖಂಡರುಗಳು. ಆ ನಾನು ಇಷ್ಟು ನಾನು ನಾನು ನಿಮಗೆ ಇವತ್ತು ನಾನು ಸೇರಿದಾಗಿಂದ ಯಾವುದೇ ಇದು ನಾನು ಒಬ್ರಿಗೂ ನಾನು ಯಾವತ್ತು ಬಂದಾಗಲಿ ಹೋಗೋದಾಗಲಿ ಫೋನ್ ಮಾಡಿದಾಗಲಿ ನಾನು ಯಾರಿಗೂ ನಿಮಗೆ ಸಿಗದ ಇಲ್ಲ, ನಾನು ಬೇರೆ ಥರ ಇದು ಮಾಡಿ ಯಾವತ್ತೂ ನಾನು ಇವತ್ತು ನಾನು ಯಾರಿಗೂ ನನ್ನ ಹತ್ರ ಮಾಡಿಲ್ಲ. ನಾನು ಬಂದಾಗಿಂದನೂ ಮುಂದೇನೂ ಅಷ್ಟೇನೆ, ಯಾವತ್ತೂ ಅಷ್ಟೇ. ನನಗೇನು ಯಾವ ಇದು ಬೇಡ ನಿಮ್ಮ ಕಡೆಯಿಂದ, ನಮ್ಗೆ ಯಾವ ಅಧಿಕಾರ ಸರ್ಕಾರದಲ್ಲಿ. ಇವತ್ತು ನಾನು ಹಿಂದೆ ಬೇರೆ ಬೇರೆ ನಾನು ಶಾಸಕನಾಗಿದ್ದಾಗ ಬೇರೆ ಬೇರೆನೆ ನಮ್ಗೆ ಅವಕಾಶಗಳಿದ್ದು, ನಮಗೆ ಯಾವ ಅವಕಾಶ ಇಲ್ಲ. ದಾಸಹಳ್ಳಿ ಕ್ಷೇತ್ರದ ಜನ ನಮ್ಗೆ ಆಯ್ಕೆ ಮಾಡಿದ್ದಾರೆ. ಕಷ್ಟವೋ ಸುಖವೋ ನಾನು ಕ್ಷೇತ್ರದ ಜನಗಳ ಮಧ್ಯೆ ಇದ್ದು ನಾನು ಯಾವುದೋ ಅಧಿಕಾರ ಖಾಲಿ ಮತ್ತೊಂದು ಖಾಲಿ ನಮ್ಗೆ ಬಂದವರಲ್ಲ, ನಾವು ಬರೋದು ಇಲ್ಲ, ನಮ್ಗೆ ಬೇಡವೋ ಬೇಡ. ಕ್ಷೇತ್ರದ ಜನಕ್ಕೂ ಒಳ್ಳೇದಾಗಬೇಕು ಅನ್ನೋದು ನಾನು ಇವತ್ತು ಏನಾದರೂ ಈ ಇದಕ್ಕೆ ಬಂದ್ರೆ, ಯಾಕೆಂದ್ರೆ ನಾನು ಜೆ ಜೆ ಇಲ್ಲಿಗೆ ಏನಾದರೂ ಕಾಂಗ್ರೆಸ್ಗೆ ನಾನು ಸೇರ್ಪಡೆ ಆಗಿದ್ರೆ ನಾನು ಬಿ ಜೆ ಪಿಯಲ್ಲಿ ನನಗೆ, ಯಾಕೆಂದ್ರೆ ನಾವು ಈ ಕ್ಷೇತ್ರದಲ್ಲಿ ನಾನು ರಾಜಕೀಯದವನಲ್ಲ, ಕ್ಷೇತ್ರದ ಜನ ನಾನು ಕರ್ಕೊಂಬಂದು ನಿಲ್ಲಿಸಿ ಇವ್ರು ಈ ಕ್ಷೇತ್ರದಲ್ಲಿ ದರ್ಪ ದೌರ್ಜನ್ಯ ದಬ್ಬಾಳಿಕೆ ತೆಗಿಬೇಕು ಅಂತ ಕರ್ಕೊಂಬಂದಿರೋರು ನನ್ನ. ಜೆ ಡಿ ಎಸ್ನಲ್ಲಿ ನಿಂತ್ಕೊಂಡು ಶಾಸಕನಾದೆ. ಈಗ ಆ ಶಾಸಕನಾದ್ಮೇಲೆ ನನ್ನ ಏನೋ ಇವತ್ತು ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷ, ಹಿಂದೆ ಇದ್ದಂಥ ಜೆ ಡಿ ಎಸ್ ಪಕ್ಷ ಇವತ್ತು ಮೈತ್ರಿ ಮಾಡ್ಕೊಂತು ಭಾರತೀಯ ಜನತಾ ಪಾರ್ಟಿ ಒಳಗೆ. ಮೈತ್ರಿ ಮಾಡ್ಕೊಂಡ್ರೆ ನಾವು ಅವ್ರ ಜೊತೆಗೆ ಯಾವ ಇದಿಟ್ಕೊಂಡು ನಾವು ಹೋಗ್ಬೇಕಾಗ್ತದೆ, ನಾನು ಹೋಗ್ಲಿಲ್ಲ. ಆದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದಿದ್ದೀನಿ, ಯಾವುದೇ ಆಸೆ ಆಕಾಂಕ್ಷೆ ಇಟ್ಕೊಂಡ್ ಬಂದವನಲ್ಲ. ಆದ್ರಿಂದ ದಯಮಾಡಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ದು ಗ್ಯಾರಂಟಿಗಳು ಏನು ಇವತ್ತು ಬರ್ತಾ ಇದ್ದಾವೆ, ಯಾರಿಗಾದ್ರೂ ಗ್ಯಾರಂಟಿಗಳು ಬರ್ದ ನಿಂತೋಗಿದ್ರೆ, ಇಲ್ಲ ಇನ್ನ ಗ್ಯಾರಂಟಿಗಳು ಮಾಡಿಸ್ಕೊಂಡ್ಬೇಕಾದ್ರೆ ಇವತ್ತು ಗ್ಯಾರಂಟಿ ಅಧ್ಯಕ್ಷರು ಸನ್ಮಾನ್ಯ ಕೆ ಸಿ ವೆಂಕಟೇಶ್ ದೇವೇಗೌಡರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೆ ಸಿ ವೆಂಕಟೇಶ್ ಅವ್ರನ್ನ ಇವತ್ತು ಈ ಕ್ಷೇತ್ರ ಗ್ಯಾರಂಟಿ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅವ್ರ ಕಡೆಯಿಂದ ಈ ಕೋ ಇದು ನೀತಿ ಸಂಹಿತೆ ಮುಗಿದ ಮೇಲೆ ಬಿ ಬಿ ಎಂ ಪಿಯಲ್ಲಿ ಅವ್ರು ಇರ್ತಾರೆ, ಅವ್ರಿಗೆ ಕಚೇರಿ ಇರ್ತದೆ. ಆ ಬಿ ಬಿ ಎಂ ಪಿಯಲ್ಲಿ ನೀವು ಯಾರೇ ಇವತ್ತು ಬೂತ್ ಅಧ್ಯಕ್ಷರುಗಳು ಯಾರೇ ಇರಲಿ, ನೀವು ನಿಮ್ಮ ಕಡೆಯವರು ಹೋಗಿ ಗ್ಯಾರಂಟಿಗಳು ಐದು ಗ್ಯಾರಂಟಿ ಏನಿದಾವೆ, ಇಲ್ಲ ಬಿ ಪಿ ಎಲ್ ಕಾರ್ಡ್ ಇರಲಿ, ಇಲ್ಲ ವೋಟರ್ I D ಆಗಲಿ, ಯಾವುದೇ ವಿಚಾರ ಇರಲಿ, ಇಲ್ಲ ನಿಮ್ಮ ಮನೆ ಯಾವ ಸಮಸ್ಯೆಗಳು ಇರ್ಬೋದು, ಯಾರೇ ಹೋಗ್ಲಿ ಅವ್ರ ಹತ್ರ ಭೇಟಿ ಮಾಡಿ ಹೋಗಿ ಬಿ ಬಿ ಎಂ ಪಿಯಲ್ಲಿ ಇರ್ತಾರೆ, ಭೇಟಿ ಮಾಡಿ ಎಲ್ಲ ಕಾರ್ಯಕ್ರಮಗಳು ಆತವೆ. ಯಾರು ಏನು ಎಲ್ಲೂ ಹೋಗ್ಬೇಕಾಗಿಲ್ಲ. ಅವರು ಗ್ಯಾರಂಟಿ ಅಧ್ಯಕ್ಷರು ಅಂತ ಅಂದ್ಬಿಟ್ಟು ನಮ್ಮ ಸರ್ಕಾರ ಹೊಸದಾಗಿ ಈ ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಅನೌನ್ಸ್ ಮಾಡಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ರು ಗ್ಯಾರಂಟಿ ಅಧ್ಯಕ್ಷರಂತ ಮಾಡಿದ್ದಾರೆ. ಆದ್ರಿಂದ ದಯಮಾಡಿ ಹೇಳ್ತಾ ಇದ್ದೀನಿ ಇಷ್ಟೇ. ಇನ್ನ ಇದ್ರ ಬಗ್ಗೆ, ಕಾರ್ಯಾಗಾರದ ಬಗ್ಗೆ, ಇದು ಶಿಬಿರದ ಬಗ್ಗೆ, ನಾಳೆ ಓಟು ಹೆಂಗೆ ನೀವು ಮತ ಕೇಳಬೇಕು, ಹೆಂಗೆ ಜನಗಳ ಹತ್ರ ನೀವು ಹೋಗ್ಬೇಕು, ಅವೆಲ್ಲ ವಿಚಾರವಾಗಿ ಇಲ್ಲಿ ನಮ್ಮ ಬಂದಿದ್ದಾರೆ. ಇಲ್ಲಿ ಇವತ್ತು ಟ್ರೈನರ್ ಟ್ರೈನರ್ ಬಂದಿದ್ದಾರೆ. ಅದ್ರ ಬಗ್ಗೆ ವಿಚಾರ ಎಲ್ಲ ಹೇಳ್ತಾರೆ ಅದ್ರದ ಅದ್ರ ಬಗ್ಗೆ. ಆದ್ರಿಂದ ದಯಮಾಡಿ ಯಾರು ನೀವು ಗಲಾಟೆಗಳು ಮಾಡಬೇಡಿ. ನೀವು ಯಾಕೋ ಎದ್ದು ಓಡಾಡ್ತಾ ಇದ್ದೀರಾ, ಸುಮ್ಮನೆ ಸ್ವಲ್ಪ ಕೂತ್ಕೊಳ್ಳಿ. ಅದರಿಂದ ಅದ್ರ ಬಗ್ಗೆ ಪೂರ್ತಿ ಇನ್ನೊಂದು ಅರ್ಧ ಗಂಟೆ ಹೇಳ್ತಾರೆ, ಅರ್ಧ ಗಂಟೆ ಒನ್ ಅವರ್ ಆಗ್ತದೆ. ಇದನ್ನೆಲ್ಲ ಕೇಳಿ ನೀವು ನಾಳೆಯಿಂದ ನಾಳೆಯಿಂದ ಸ್ಟಾರ್ಟ್, ನಾಳೆಯಿಂದ ಮನೆ ಮನೆಗೆ ನೀವು ಮತ ಕೇಳಕ್ ನೀವು ಎಲ್ಲ ನಾಲ್ನೂರ ಇಪ್ಪತ್ತು ಬೂತ್ ಅಧ್ಯಕ್ಷರುಗಳು ನೀವು ಮತ್ತು ಅವ್ರ ಜೊತೆಯಲ್ಲಿ ಇನ್ನ ಅವರು ಸದಸ್ಯರುಗಳು ಎಲ್ಲ ನೀವು ಆಯಾ ನಿಮ್ ನಿಮ್ ಬೂತ್ ಎಲ್ಲಿ ಬರ್ತದೆ ನೀವು ಅದನ್ನ ವೋಟರ್ ಲಿಸ್ಟ್ ತಗೊಂಡು ಚೆಕ್ ಮಾಡಿ ಈ ಸತಿ ಬಹಳ ಅಚ್ಚುಕಟ್ಟಾಗಿ ನೀವು ಮಾಡಬೇಕು. ದಯಮಾಡಿ ಹೇಳ್ತಾ ಇದ್ದೀನಿ, ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು. ಮುಖಂಡರುಗಳು ಹತ್ತತ್ತು ಬೂತ್ಗೆ ಐದೈದು ಬೂತ್ಗೆ ಒಬ್ಬರನ್ನ ಇನ್ಚಾರ್ಜ್ಗಳು ಹಾಕ್ತಾರೆ. ಇವತ್ತು ಎಲ್ಲ ಅವರು ಎ I C ಸಿಯರು ಇವತ್ತು ಬಂದಿರೋ ಎಲ್ಲ ವಿಚಾರನು ಹೇಳಿದ್ದಾರೆ. ಅವರು ಅದ್ರ ಪ್ರಕಾರ ಮಾಡ್ಬೇಕಾಗ್ತದೆ. ಸೀರಿಯಸ್ ಆಗಿ ಈ ಸಲ ನೀವು ಪ್ರತಿಯೊಬ್ರು ನೀವು ಜವಾಬ್ದಾರಿ ಏನ್ ಕೊಡ್ತೀವಿ ಆ ಜವಾಬ್ದಾರಿಗಳು ನೀವು ಚಾಚು ತಪ್ಪದೆ ನಿರ್ವಹಿಸ್ಬೇಕಾಗ್ತದೆ. ದಯಮಾಡಿ ಹೇಳ್ತಾ ಇದ್ದೀನಿ. ಈ ಸತಿ ನಮ್ಮ ಇಲ್ಲಿಂದ ದಾಸರಳ್ಳಿಯಿಂದ ಒಳ್ಳೆ ಒಂದು ಮತ ಕೊಟ್ರೆ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಎಲ್ಲ ನಮ್ಮ ಮುಖಂಡರುಗಳಿಗೆ ಇದು ಸಲ್ಸಕ್ಕಂಥದ್ದು. ನಾನೀಗ ಆಲ್ರೆಡಿ ನಾನು ಹೇಳಿದ್ದೀನಿ, ನಾವು ಅವ್ರಿಗೆ ಎಲ್ಲ ಇಡೀ ಕ್ಷೇತ್ರದಲ್ಲಿ ಇವತ್ತು ಎಲ್ಲ ಇವತ್ತು ಹಿರಿಯ ಕಿರಿಯ ಮುಖಂಡರುಗಳು ಎಲ್ಲ ಕೆಲಸ ಹಗಲು ರಾತ್ರಿ ಮಾಡ್ತಾರಂತಾನೆ ನಾವು ಇವತ್ತು ಅವ್ರಿಗೆ ಅಲ್ಲಿ ಇದಿರೋದು. ನನಗಿನ್ನ ಅವರೇ ತಿಳ್ಕೊಂಡಿದ್ದಾರೆ ಎಲ್ಲ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಒಂದಾಗಿ ಇವತ್ತು ನಿಂತು ಮಾಡ್ತಾ ಇದ್ದಾರೆ ಅಂತ ಮೆಸೇಜ್ ಇದೆ ಅಲ್ಲಿ. ಆ ಮೆಸೇಜ್ ತಕ್ಕನಾಗಿ ಮತ ಕೊಡ್ಬೇಕಾಗ್ತದೆ. ಅದರಿಂದ ಹೇಳಿ ದಯಮಾಡಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಂದಾಗಿ ಇವತ್ತೇನು ಇವತ್ತು ಬೂತ್ಗಳು ಏನ್ ಕೊಟ್ಟಿರ್ತೀವಿ ಅವ್ರ ಹಿಂದೆ ಹತ್ತತ್ತು ಬೂತ್ನ ನೀವು ತಗೊಂಡು ಇವಾಗ ಆಲ್ರೆಡಿ ಕೆಲವಿಗೆಲ್ಲ ನಾಳೆಯಿಂದ ನಿಮ್ಗೆ ಇಶ್ಯೂ ಮಾಡ್ತಾರೆ. ಅದಕ್ಕೆ ಅದನ್ನ ಅದ್ರ ಅದ್ರ ಪ್ರಕಾರ ಬೆಳಿಗ್ಗೆ ಏಳು ಗಂಟೆಯಿಂದನೇ ಶುರು ಮಾಡ್ಕೊಂಡು ಇವತ್ತೇ ಎಲ್ಲ ಅದನ್ನ ಏನ್ ನಿಮ್ಗೆ ಕ್ಯಾಪ್ ಹಾಕ್ಬೇಕು ಮತ್ತು ಇದು ಶಾಲ್ಗಳು ಹಾಕ್ಕೊಬೇಕು, ನಿಮ್ಮ ವೋಟರ್ ಲಿಸ್ಟ್ ಇಟ್ಕೊಳ್ಬೇಕು. ಅದನ್ನ ಹೋಗಿ ಯಾರು ಪಾಂಪ್ಲೆಟ್ನ ಎಸಿಬಾರ್ದು, ಮನೆ ಮನೆ ಒಳಗಡೆ ಹೋಗಿ ಕೂತು ಮಾತಾಡಿ ಅವ್ರಿಗೆ ಪಾಂಪ್ಲೆಟ್ ಕೊಟ್ಟು ಕನ್ವಿನ್ಸ್ ಮಾಡ್ಬೇಕು ಅಂತ ನಾವು ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ನಮ್ಮ ಶ್ರೀಮತಿ ವೆಲ್ಲಿ ಮೇಡಮ್ ಅವರು ಬಂದಿದ್ದಾರೆ. ನಮ್ಮ ಕೀರ್ತಿ ಕುಮಾರು ನಿನ್ನೆ ತಾನೇ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದಂತ ಸೌಂದರ್ಯ ಮಂಜಪ್ಪನವ್ರ ಮಗ ಕೀರ್ತಿ ಕುಮಾರು ಆಪೋ ಪಕ್ಷದಿಂದ ತೊರೆದು ನಿನ್ನೆ ದಿನ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ, ಅವರು ಬಂದಿದ್ದಾರೆ. ಇನ್ನೂ ಹಲವಾರು ಮುಖಂಡರುಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತದೆ ಇವತ್ತು ಇಷ್ಟು ಅಚ್ಚುಕಟ್ಟಾಗಿ. ಇವತ್ತು ನಿನ್ನೆ ಒಂದ್ ದಿವ್ಸಕ್ಕೆ ನಾನು ನಿನ್ನೆ ಒಂದೇ ದಿನ ಬೆಳಗ್ಗೆ ಹೇಳಿದ್ದು, ಇವತ್ತೆಲ್ಲ ನಮ್ಮ ಮುಖಂಡರುಗಳು, ಬ್ಲಾಕ್ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಮುಖಂಡರುಗಳು, ಮಾಜಿ ನಗರಸಭಾ ಸದಸ್ಯರು, ಬಿ ಬಿ ಎಂ ಪಿ ಸದಸ್ಯರು, ವಿಶೇಷವಾಗಿ ನಮ್ಮ ಬಶೀರ್ ಖಾನು, ನಾಗಭೂಷಣು, ನಮ್ಮ ಕೆ ಸಿ ಅಶೋಕು ಮತ್ತು ನಮ್ಮ ಕೆ ಸಿ ವೆಂಕಟೇಶು, ಇವರು ಇನ್ನೂ ಹಲವಾರು ಮುಖಂಡರುಗಳು ಮತ್ತು ನಮ್ಮ ನಮ್ಮ ಕೆ ಪಿ ಸಿ ಸಿಯಿಂದ ವಿಶೇಷವಾಗಿ ನಮ್ಮ ಮೋಹನ್ ಅವರು ಇವತ್ತು ಅವರು ಪಾಪ ಬೆಳಿಗ್ಗೆ ಬಂದ್ರೆ ನಮ್ಗಿನ್ನ ಮುಂಚೆನೆ ಬೆಳಿಗ್ಗೆ ಬರ್ತಾರೆ, ರಾತ್ರಿ ಹತ್ತು ಗಂಟೆ ತನಕ ಇವತ್ತು ಅವ್ರು ಏನೇನು ಇಲ್ಲ, ಆದರೂ ಅವರು ಎಷ್ಟು ನಿಷ್ಠೆ ಪ್ರಾಮಾಣಿಕವಾಗಿ ಮನೆ ಮೋಹನ್ ಅವರು ಮತ್ತು ನಮ್ಮ ಶ್ರೀ ವೆಲ್ಲಿ ಮೇಡಮ್ನವರು ಇವತ್ತು ಬೆಳಗಿನ ರಾತ್ರಿ ರಾತ್ರಿವರೆಗೂ ಈ ಕ್ಷೇತ್ರದಲ್ಲಿ ಅವ್ರು ಏನು ಪಾರ್ಟಿ ವಹಿಸಿದ್ರು ಅದಕ್ಕಿಂತ ಹೆಚ್ಚಾಗಿ ನಿಂತು ಇವತ್ತು ಪಾರ್ಟಿಯೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬಹಳ ಸಂತೋಷ ಆಗ್ತದೆ. ಅವರೇ ಕ್ಯಾಂಡಿಡೇಟ್ ತರನ ಅವ್ರಿಗಿನ್ನ ಒಂದು ಹೆಜ್ಜೆ ಮುಂದೆ ನಿಂತು ಅದು ಕೆಲಸ ಮಾಡ್ತಾ ಇದ್ದಾರೆ. ಅದಿರ್ಬೇಕು, ಯಾವುದೇ ಒಂದು ಪಾರ್ಟಿ ವಹಿಸಿದ್ರೆ ನಿಷ್ಠೆ ಪ್ರಾಮಾಣಿಕತೆ ಇರಬೇಕು. ಇವತ್ತು ಯಾರೇ ಆಗ್ಲಿ ಇಲ್ಲಿ ಕೂತಿರೋರೆಲ್ಲ ಪಕ್ಷದ ಕೆಳಗಡೆ ಕೆಲಸ ಮಾಡ್ಬೇಕು. ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿಯೇ ಮುಖ್ಯ ಅಲ್ಲ, ಪಕ್ಷ ಮುಖ್ಯ. ಪಕ್ಷದ ಕೆಳಗಡೆ ಕೆಲಸ ಮಾಡಿ, ಅವನ್ ಫಾಲೋರು ಇವನ್ ಫಾಲೋರು ಅವ್ನ್ ಬಿಡಿ ಮೊದ್ಲು ಅದನ್ನ. ಪಕ್ಷದ ಕೆಳಗಡೆ ಎಲ್ಲ ಕೆಲಸ ಮಾಡ್ಬೇಕು ನಾವು. ಅದು ಬಿಟ್ಟು ನಾವು ಅವನೇ ಫಾಲೋರು ಇವನ್ ಫಾಲೋರು ಅದನ್ನ ಹಿಡ್ಕೊಂಡು ಅದರಿಂದನೇ ಇದೆಲ್ಲ ಹಾಳಾಗಿ ಹೋಗ್ತಾ ಇರೋದು. ಪಕ್ಷದಲ್ಲಿ ಹಾಳಾಗಿ ಹೋಗ್ತಾ ಇರೋದು ಇದೇನೆ. ನಾವು ಎಲ್ಲೇ ಇರ್ಲಿ ಪಕ್ಷ ಮುಖ್ಯ, ಪಕ್ಷ ಮುಖ್ಯ. ಪಕ್ಷದ ಕೆಳಗಡೆ ಕೆಲಸ ಮಾಡಿದ್ರೆ ಮಾತ್ರ ಅವನು ಒಂದಲ್ಲ ಒಂದ್ ದಿವಸ ಲೀಡರ್ ಆಗ್ತಾರೆ. ಅದ್ ಬಿಟ್ಬಿಟ್ಟು ನಾವು ವ್ಯಕ್ತಿ ಹಿಂದೆ ಇರೋದು, ಅವ್ನು ಮಾಡ್ತಾನೆ ಇವ್ನು ಮಾಡ್ತಾನೆ ಅಲ್ಲ, ಪಕ್ಷ ಗುರುತಿಸ್ತದೆ. ಇವತ್ತು ಈ ಕ್ಷೇತ್ರದಲ್ಲಿ ನಮ್ಗೆ ಯಾರು ಏನು ಎತ್ತ ಅಂತ ನಮಗೆ ಗೊತ್ತಿದೆ. ನಾನು ಕಾಂಗ್ರೆಸ್ ಅಲ್ಲಿ ನಾನು ನಲವತ್ತು ವರ್ಷದಿಂದ ಇಲ್ಲಿ ನೋಡಿರೋನು, ಇವೆಲ್ಲ ನೋಡ್ಕೊಂಡ್ ಬಂದಿರೋನು, ಅದು ಗೊತ್ತಿದೆ. ಅದರಿಂದ ಪಕ್ಷ ಸ್ಪಷ್ಟ ಸಂಘಟನೆ ಮಾಡಿ. ಪಕ್ಷ ಇದ್ರೆ ನಾವು, ನಮ್ಮಿಂದ ಪಕ್ಷ ಅಲ್ಲ, ಪಕ್ಷದಿಂದ ನಾವು.
ಆದ್ರಿಂದ ಇದೊಂದು ಅರ್ಥ ಇರಲಿ, ಅರ್ಥ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಇನ್ನೂ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ಇಷ್ಟು ಹೇಳ್ತಾ ನಮಗೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತಾ ಇದ್ದೀನಿ, ನಿಮ್ಮ ಕೈ ಮುಗಿದು ನಾನು ಹೇಳ್ತಾ ಇದ್ದೀನಿ, ನೀವು ನಾಳೆ ಬೆಳಿಗ್ಗೆ ಏಳು ಗಂಟೆಯಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಏನ್ ಜವಾಬ್ದಾರಿ ಅದು, ನೀವು ಆ ಜವಾಬ್ದಾರಿ ನಿರ್ವಹಿಸ್ಕೊಡಿ, ಒಳ್ಳೇದಾಗ್ತದೆ. ಯಾಕೆಂದ್ರೆ ನೀವು ನಾವು ಇವತ್ತು ನಿಮ್ಮನ್ನ ಬಹಳ ಇವತ್ತು ನಂಬ್ಕೊಂಡಿದ್ದಾರೆ. ಇವತ್ತು ಬಹಳ ಜನ ಹೇಳ್ತಾ ಇದ್ದಾರೆ ದಾಸಹಳ್ಳಿ ಕ್ಷೇತ್ರದಲ್ಲಿ ಎಲ್ಲ ಒಂದಾಗಿ ಕೆಲಸ ಮಾಡ್ತಾರೆ ಅಂತ ಬಹಳ ಇದರಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಉಳಿಸಿ ಬೆಳೆಸುವಂತ ಕೆಲಸ ಮಾಡ್ತೀರಾ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.